ಭೀಮಮಾರ್ಗ ಬಳ್ಳಾರಿ ಜಿಲ್ಲಾ ಸಮಿತಿ ವತಿಯಿಂದ ನಾಡಿನ ಸಮಸ್ತ ಜನತೆಗೆ 77ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ಜನವರಿ 26ರಂದು ಭಾರತ ಸಂವಿಧಾನ ಜಾರಿಗೆ ಬಂದ ದಿನದ ಅಂಗವಾಗಿ ಕುಡತಿನಿ ಪಟ್ಟಣದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಲವಾದಿಕೇರಿ ಕುಡತಿನಿ ಶಾಲೆಯಲ್ಲಿ ಹಾಗೂ ಇತರ ಶಾಲೆಗಳಲ್ಲಿ 101 ವಿದ್ಯಾರ್ಥಿಗಳಿಗೆ, ನಮ್ಮ ಶಾಲೆಯಲ್ಲಿ 101 ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಹಾಗೂ ಲೇಖನ ಸಾಮಗ್ರಿಗಳಾದಂತಹ ಪೆನ್ನುಗಳನ್ನು ವಿತರಣೆ ಕಾರ್ಯಕ್ರಮವನ್ನು ಕುಡತಿನಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಚಾಲಕರಾಗಿರ್ತಕ್ಕಂಥ ಗಾದಿಲಿಂಗಪ್ಪ ಸರ್ ಇವರಿಗೆ ಪುಷ್ಪವನ್ನು ಕೊಡುವುದರ ಮೂಲಕ ಈ ಒಂದು 77ನೇ ಗಣರಾಜ್ಯೋತ್ಸವಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಚಪ್ಪಾಳೆ ಮೂಲಕ ಸ್ವಾಗತವನ್ನ ಕೋರೋಣ ಅಂತೇಳಿ ಹೇಳ್ತಾ ಇದ್ದೀನಿ. ಕಾವ್ಯ ಫೌಂಡೇಶನ್ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಪ್ರಸಾದ್ ಬಾಬು ಇವರಿಗೂ ಕೂಡ ಒಂದು 77ನೇ ಗಣರಾಜ್ಯೋತ್ಸವಕ್ಕೆ ನಮ್ಮ ಸ್ವಾಗತವನ್ನ ಪುಷ್ಪವನ್ನ ಕೊಡುವುದರ ಮೂಲಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. JSW contractor ಹಾಗೂ ಬಳ್ಳಾರಿ ಜಿಲ್ಲಾ ಸಂಘಟನಾ ಸಂಚಾಲಕರು ಪುಷ್ಪವನ್ನು ಕೊಡುವುದರ ಮೂಲಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ತಿಪ್ಪೇಸ್ವಾಮಿ ಇವರನ್ನು ಕೂಡ ಪ್ರತ್ಯೇಕವಾಗಿ ಪುಷ್ಪವನ್ನು ಕೊಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಭೀಮಮಾರ್ಗ ಬಳ್ಳಾರಿ ಜಿಲ್ಲಾ ಸಮಿತಿ ವತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳು ಚಪ್ಪಾಳೆ, ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಶಾಲೆಯ
26ರಲ್ಲಿ ಒಂದು ಸಂವಿಧಾನವನ್ನ ಯಾರಿಗೆ ಕೊಡ್ತಾರೆ? ಕಾನ್ಸ್ಟಿಟ್ಯೂಷನ್ ಆಗಿದ್ರೆ ಪರಿವರ್ತಿಸಿ ಅಂತ ಹೇಳ್ಬಿಟ್ಟು ಅವರಿಗೆ ಅದು ಸಂವಿಧಾನವನ್ನ ಬರೆದು ಕೊಡ್ತಾರೆ. ಬರೆದು ಕೊಟ್ಟ ಮೇಲೆ ಇವತ್ತಿನ ಅಂದ್ರೆ ಅವರು ಅವತ್ತ ಸಂವಿಧಾನವನ್ನು ತಗೊಂಡು ಇವತ್ತಿನ ಏನ್ ಮಾಡ್ತಾರೆ, ಅದನ್ನ ಗಣರಾಜ್ಯ ದಿನ ಅಂತ ಹೇಳ್ಬಿಟ್ಟು ಅದನ್ನ ಅಂಗೀಕರಿಸ್ತಾರೆ. ಅಂಗೀಕರಿಸಿದ್ರೆ ಸೊ 1947ರಿಂದ ನಾವೇನ್ ಮಾಡ್ತೀವಿ, ಇವತ್ತು ಭಾರತದ ಒಂದು ಗಣರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತೀವಿ. ಸೊ ಎಲ್ಲಾ ಕಡೆ ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ, ನಿಮ್ಗೆ ಗೊತ್ತಿರಂಗೆ, ಹೌದಾ? ಇದೆಲ್ಲರಿಗೂ ಗೊತ್ತಿದೆ ತಾನೆ? ಸರಿ, ಸ್ನೇಹ ಮಾಡ್ತೀರಾ ಅನ್ನೋದು ನಿಮ್ ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ಯಾರ ಜೊತೆ ಸ್ನೇಹ ಮಾಡ್ಬೇಕು? ಇವತ್ತು ನೀವು ಚಿಕ್ಕ ಮಕ್ಕಳಾಗಿ ಇದ್ದೀರಾ ಇವತ್ತು, ಅರ್ಥ ಆಯ್ತಾ? ನಿಮಗೆ ಒಂದು ಏಮ್ ಇರ್ಬೇಕು. ಏನ್ ಇರ್ಬೇಕು ಏಮು? ನಾನು ನನ್ನ ಜೀವನದಲ್ಲೇ have to reach my goal. What's your goal? ನೀವೇನ್ ಗೋಲ್ ಇಟ್ಕೊಂಡಿರಪ್ಪ ನಿಮ್ ಜೀವನದಲ್ಲಿ? ಏನಾದ್ರು ಗೋಲ್ ಇಟ್ಕೊಂಡಿರಾ? ಯಾರಾದ್ರೂ ಗೋಲ್ ಇಟ್ಕೊಂಡಿರಾ? ಏನ್ ಇಟ್ಕೊಂಡಿರಿ?
ಗುರಿ.
ಹೇಳ್ರಿ, ಗುರಿ ಏನ್ ಇಟ್ಕೊಂಡ್ರಿ?
ಗುರಿ ಏನ್ ಇಟ್ಕೊಂಡಿದ್ದೀರಾ ಅಂತ.
Very good, army. ಹಾ, ಮತ್ತೆ? Doctor, very good. ಮತ್ತೆ ಯಾರು ಗೋಲ್ ಇಲ್ಲ ಇನ್ನ? Very good. ಹಾ, Very good, very good.
Police.
ಮತ್ತೆ?
ಟೀಚರ್.
ವೆರಿ ಗುಡ್. ನಿಮ್ ಟೀಚರ್ ಇಲ್ಲೇ ಇದಾರೆ ನೋಡಿ, ಅವರೇ ನಿಮ್ ಇನ್ಸ್ಪಿರೇಷನ್. ಹಾ, ಮತ್ತೆ?
DC.
Very good ಅಮ್ಮ, ವೆರಿ ಗುಡ್. ಹಾ, very good. Indian Police Service. ಮತ್ತೆ?
ಸೈನಿಕ.
ಹಾ, ವೆರಿ ಗುಡ್. ಮತ್ತೆ? ಹಾ, ಓಕೆ, ಸಬ್ ಇನ್ಸ್ಪೆಕ್ಟರ್ ಆಫ್ police. ಮತ್ತೆ?
ಸೋಲ್ಜರ್.
ವೆರಿ ಗುಡ್ ಅಮ್ಮ. ಮತ್ತೆ? ವೆರಿ ಗುಡ್. ಮತ್ತೆ?
ಸೋಲ್ಜರ್.
ಎಲ್ಲರಿಗೂ ಗೋಲ್ಸ್ ಆಯ್ತಾ?
ಎಲ್ಲರಿಗೂ ಹೇಳ್ಕೊಳಕಿದ್ದು.
ಹೇಳಿದಿರಾ? Very good.
Very good.
ಆಯ್ತಾ? ಎಲ್ಲರಿಗೂ ಆಯ್ತಾ? ಯಾರು ಗೋಲ್ಸ್ ಇದಾವ? ಆಯ್ತು. ಇವಾಗ ನೀವೆಲ್ಲರೂ ಡಾಕ್ಟರ್ ಆಗ್ಬೇಕು, 10th ಆದ್ಮೇಲೆ PUC ಮಾಡ್ಬೇಕು, PUC ಆದ್ಮೇಲೆ ಡಿಗ್ರಿ ಓದ್ಬೇಕು, ಡಿಗ್ರಿ ಆದ್ಮೇಲೆ DC ಆಗ್ಬೇಕು, ಅಥವಾ ನಾನು ಡಾಕ್ಟರ್ ಆಗ್ಬೇಕಂದ್ರೆ ಸೈನ್ಸ್ ಮಾಡ್ಬೇಕು, ಏನೋ ಒಂದು ಕಾನ್ಸ್ಟಿಟ್ಯೂಷನ್ ಬರ್ದಿರಲ್ಲ. ಸೊ ನೀವೇನ್ ಮಾಡ್ಬೇಕು? You have to respect your teachers. ಯಾಕಂದ್ರೆ ನಿಮ್ಮನ್ನ ಅವ್ರು ನಿಮ್ಮನ್ನ ಬೆಳೆಸ್ತಕ್ಕಂತ ಮೊದಲ ವ್ಯಕ್ತಿಗಳು. ಅರ್ಥ ಆಯ್ತಾ? ಇಷ್ಟು ಜನ ಈಗ ಯಾರ ಡಾಕ್ಟರ್ ಆಗ್ತಿರೋ, ಯಾರೋ ಪೊಲೀಸ್ ಆಗ್ತಿರೋ, ಯಾರೋ ಇಂಜಿನಿಯರ್ಸ್ ಆಗ್ತಿರೋ, you should not forget your schools. ಅರ್ಥ ಆಯ್ತಾ? ಇವತ್ತು ನಮ್ದು ಉದ್ದೇಶ ಇಷ್ಟೇ, ನಾವು ಒನ್ಸ್ ಅಪಾನ್ ಟೈಮ್ ಇಲ್ಲೇ ಎಲ್ಲ ಕುಂತಿರ್ತೀವಿ ನಿಮ್ ಸ್ಕೂಲಲ್ಲಿ. ನಾನು ಹಿಂಗ್ ಕುಂತಿರ್ಬೇಕಾದ್ರೆ ನನಗೆ ಇನ್ನೊಬ್ರು ಬಂದ್ಬಿಟ್ಟು ಪಾಠ ಮಾಡಿರ್ತಾರೆ, ಏನಂತ, ನೀವು ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿ ಆದ್ಮೇಲೆ ನಿಮ್ಮ ಒಂದು ಜನರೇಷನ್ಗೆ ಬೆಳೆಸ್ಬೇಕು ಅಂತ. ನೀವು ನಿಮ್ಮ ಗೋಲ್ನ ರೀಚ್ ಆದ್ಮೇಲೆ ನೀವು ನಿಮ್ಮ ಬರ್ತಕ್ಕಂಥ ತಳಿಗಳಿಗೆ, ಅಂದ್ರೆ ನಿಮ್ಮ ಹುಡುಗರಿಗೆ ಇರ್ತಾರಲ್ಲ, ನೆಕ್ಸ್ಟ್ ಹುಡುಗರು ಇರ್ತಾರಲ್ಲ, ಆ ಹುಡುಗರಿಗೆ ಶಿಕ್ಷಣದ ಬಗ್ಗೆ ಮಹತ್ವ ಕಲಿಸಿಕೊಡ್ಲೇಬೇಕು. ಅದು ನಿಮ್ಮ ಜವಾಬ್ದಾರಿ. ಅರ್ಥ ಆಯ್ತಾ? ಇಷ್ಟು ಹೇಳಿ ನನಗೆ ಈ ಒಂದು ಕುಡತಿನಿ ಸ್ಕೂಲ್ಗೆ ಆಹ್ವಾನಿಸಿದಂತ ನಮ್ಮೆಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಮುಗಿಸ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಇವತ್ತು ಗಣರಾಜ್ಯೋತ್ಸವ, 77ನೇ ಗಣರಾಜ್ಯೋತ್ಸವವನ್ನು ಈ ಸ್ಕೂಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಆಚರಣೆ ನಡೆಸ್ತಾ ಇದ್ದೇವೆ. ಇವತ್ತೊಂದು ದಿನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು 2 ವರ್ಷ 11 ತಿಂಗಳು 18 ದಿವಸವನ್ನು ಸಂವಿಧಾನ ಕುರಿತು ಸ್ವಂತವಾಗಿ ಬರೆದು ಬಾಬಾ ಸಾಹೇಬರು ಈ ಪ್ರಪಂಚ, ಈ ದೇಶಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿ ಇವತ್ತು ಸಂವಿಧಾನ ಜಾರಿಗೆ ಬಂದಿದ್ದ ದಿವಸ. ಅಂದ್ರೆ ಶ್ರೇಷ್ಠವಾದ ಸಂವಿಧಾನ ಅಂದ್ರೆ ನಮ್ಮದು.
ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು, ಪೆನ್ನುಗಳನ್ನು ವಿತರಣೆ ಮಾಡ್ಕೊಂತ ಬರ್ತೀವಿ. 8 ತಿಂಗಳಿಂದ ಸತತವಾಗಿ ಇದೇ ಸ್ಕೂಲ್ಗಳು, ಬಡ ಸ್ಕೂಲ್ಗಳಿಗೆ ಪೆನ್ನುಗಳು ಎಲ್ಲ ವಿತರಣೆ ಮಾಡ್ಕೊಂತ ಬರ್ತೀವಿ. ಎಲ್ಲರೂ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಬಿ.ಎನ್. ವೆಂಕಟೇಶ್ ಅಣ್ಣವರು ಆಶೆ, ಪ್ರತಿ ಸ್ಕೂಲುಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು, ಡ್ರೆಸ್ಸುಗಳನ್ನು, ಅವ್ರಿಗೆ ಏನು ಸೌಲಭ್ಯಗಳು ಏನು ಬೇಕು ನಮ್ಮ ಸಂಘಟನೆಯಿಂದ ಸೌಲಭ್ಯವನ್ನು ಅವ್ರಿಗೆ ಮುಟ್ಟಿಸ್ಬೇಕಂತ ನಮ್ಮ ರಾಜ್ಯಾಧ್ಯಕ್ಷರು ವೆಂಕಟೇಶ್ ಅಣ್ಣವರು ಮಾರ್ಗದರ್ಶನ ನಮಗೆ ಕೊಟ್ಟಿರ್ತಾರೆ. ಆದ್ದರಿಂದ ಎಲ್ಲ
77ನೇ ಗಣರಾಜ್ಯೋತ್ಸವನ ಕುರಿತು ಶ್ರೀನಿವಾಸ್ ಇವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ಕೇಳ್ಕೊಂತ ಇದ್ದೀನಿ.
ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿರತಕ್ಕಂಥ ನಮ್ಮ ಗಂಗಮ್ಮ ಮೇಷ್ಟ್ರು ಟೀಚರ್ ಅವರಿಗೆ ನನ್ನ ಒಂದು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಮಗೆಲ್ಲ ನಮ್ಮ ಮಕ್ಕಳಿಗೆ ಪಾಠವನ್ನು ಕಲಿಸ್ಕೊಟ್ಟಿದ್ದಾರೆ. ಅಂತ ಟೀಚರ್ ಈ ಸ್ಕೂಲಿಗೆ ಸಿಕ್ಕಿರೋದಕ್ಕೆ ನಾವೆಲ್ಲ ಪುಣ್ಯ ಮಾಡಿದೀವಿ ಆಕ್ಚುಲಿ. ಆಮೇಲೆ ನಮ್ಮ ಸಾಹೇಬರು ಹೊಸದಾಗಿ ಬಂದಿರೋ ಸಾರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಎಲ್ಲರೂ ಒಂದು ಕೂಡಿಕೊಂಡು ನಮ್ಮ ಹುಡುಗರನ್ನ ಒಂದು ಒಳ್ಳೆ ದಾರಿಲಿ ತರ್ತಾ ಇದ್ದಾರೆ, ನೋಡ್ತಾ ಇದೀವಿ. ನಮ್ಮ ಮಕ್ಕಳ ಮನಸ್ಸಲ್ಲಿ ಬರ್ಬೇಕು ಒಂದು ಏನಂತೇಳಿ ಒಂದು ಛಲ ಇರ್ಬೇಕು. ಈಗಿನ ನಿಮ್ಮ ಮಕ್ಕಳ ಮನಸ್ಸೇ ಒಂದು ಫಲವತ್ತತೆಯಾದ ಮಣ್ಣು ಇದ್ದಂಗೆ. ಅದರಲ್ಲಿ ನೀವು ಯಾವ ಬೀಜವನ್ನು ನೆಡ್ತೀರೋ ಅದು ಹೆಮ್ಮರವಾಗಿ ಬೆಳ್ಕೊಳ್ಳುತ್ತೆ. ಸೊ ನಿಮ್ಮ ಮನಸ್ಸಲ್ಲಿ ನೆಡುವಂತ ಬೀಜ ನೀವು ಯಾವದಂತ ಸೆಲೆಕ್ಟ್ ಮಾಡ್ಕೊಂಡು ಹಾಕೋಬೇಕಷ್ಟೆ. ಒಂದೇ ಬೀಜ ಹಾಕೋಬೇಕು. ಆ ಬೀಜದ ಕಡೆನೆ ಅದಕ್ಕೆ ಸರಿಯಾದ, ಅದಕ್ಕೆ ಏನ್ ಬೇಕು ಏನಿಲ್ಲ, ಗೊಬ್ಬರ ನೀರು ಏನಾಗುತ್ತೆ ಕಾಮನ್ ಆಗಿ ಅದನ್ನ ನಿಮ್ಮ ವಿದ್ಯೆನ, ನಿಮ್ಮ ಶಕ್ತಿನ, ನಿಮ್ಮ ಬುದ್ಧಿನ ಅದಕ್ಕೆ ಹಾಕ್ಬಿಟ್ಟು ಅದನ್ನ ದೊಡ್ಡದಾದ ಹೆಮ್ಮರವಾಗಿ ಬೆಳೆಸಿ ನೀವು ಸಮಾಜದಲ್ಲಿ ನಿಮ್ಮಿಂದ ಒಂದು 10 ಜನಕ್ಕೆ ಹೆಲ್ಪ್ ಆಗ್ಬೇಕು, ಆ ತರ ಬೆಳಿಬೇಕು ನೀವು. ಸೊ ಆ ತರ ಒಂದು ಮನಸ್ಥಿತಿನ ಇಟ್ಕೊಳ್ಳಿ.
ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರಜೆಗಳಿಂದ ಪ್ರಜೆಗಳಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಈ ಸಂವಿಧಾನವನ್ನು ಇಡೀ ಭಾರತ ದೇಶಕ್ಕೆ ಅರ್ಪಿಸಿರುವಂತಹ ಕರಡು ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಅವರು ಕರಡು ಸಮಿತಿಯ ಸದಸ್ಯರೆಲ್ಲರೂ ಈ ಸಂವಿಧಾನವನ್ನು ಜನವರಿ 26ರಂದು ಸಂಸತ್ನಲ್ಲಿ ಮಂಡನೆ ಆಗುತ್ತೆ. ಹೌದಾ? ಪ್ರಜಾಪ್ರಭುತ್ವ ಹೀಗೆ ಇರಬೇಕು ಅಂತ ಹೇಗೆ ಇರಬೇಕು, ಎಷ್ಟು ರಾಜ್ಯಗಳು ಹೇಗಿರಬೇಕು, ಏನ್ ನೀತಿಗಳು ಹೆಂಗೆ ಇರಬೇಕು, ಜನಗಳು ಹೇಗಿರಬೇಕು, ಈ ಭಾರತ ದೇಶದಲ್ಲಿ ಇರುವಂತಹ ಸಂಸ್ಕೃತಿ ಹೇಗಿರಬೇಕು, ಶಿಕ್ಷಣ ಹೇಗಿರಬೇಕು, ಹೊಲ ಭೂಮಿ ಮನೆ ಅಭಿವೃದ್ಧಿ ಹೇಗಿರಬೇಕು ಅಂತೇಳಿ ಸಂಸತ್ತಿನಲ್ಲಿ ಮಂಡನೆ ಆಗುತ್ತೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧಿವಂತರಾಗಿ ಒಂದು ಡಾಕ್ಟರ್, ಒಂದು ಇಂಜಿನಿಯರ್, ಒಂದು ಗೌರ್ಮೆಂಟ್ ಎಂಪ್ಲಾಯ್, ಒಂದು ಸೂಟು ಬೂಟು ಕಾರ್ಯಕ್ಕೆ ತಿರುಗ್ತಿದ್ರೆ ಅಂದ್ರೆ ಚೆನ್ನಾಗಿ ಓದಿಕೊಂಡು ಅವತ್ತು ನೀವು ಬುದ್ಧಿವಂತರಾಗ್ತೀರ ಅಂತ ಅರ್ಥ.
ತಮ್ಮ ಸಂಘಟನೆಯಿಂದ, ತಮ್ಮ ಒಂದು ಸಂಘದಿಂದ ಬುಕ್ಕಗಳಾಗಿರ್ಬೋದು ಅಥವಾ ಪೆನ್ನುಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ತಮ್ಮ ಕೈಲಾದಷ್ಟು ತಾವು ಸೇವೆ ಮಾಡ್ತಾ ಬಂದಿರತಕ್ಕಂತ ಈ ಒಂದು ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ನಮ್ಮ ಶಾಲಾ ವತಿಯಿಂದ ಹಾಗೂ ನಮ್ಮ SDMC ಹಾಗೂ ನಮ್ಮ ಊರಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ.